ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೊಳೆ ಹಳ್ಳ ಕೆರೆ ಬಾವಿ ಕಾಲುವೆಗಳಿದ್ದಲ್ಲಿ ಬೆಲೆಯುಳ್ಳ ಫಲವು ಬೆಳೆಯುವುದು ನೋಡ. ಗುರುಲಿಂಗ ಜಂಗಮ ಶಿವಶರಣರಿದ್ದಲ್ಲಿ ಹರಮುಕ್ತಿ ಕೈಲಾಸ ಕಾಣುವುದು ನೋಡ. ಹರಗುರು ಚರಮೂರ್ತಿಗಳ ಪಾದ್ಮ ಪದ್ಮಗಳಲ್ಲಿ ಹಣೆಮಣೆದು ಭಕ್ತಿಯ ಶರಣು ಶರಣಾರ್ಥಿಗಳು. ಈ ನಮ್ಮ ನಿಡಸೋಸಿ ಅಪ್ಪವರು, ನಮ್ಮ ತೋಟದಾರ ಅಪ್ಪವರು, ಇವರು ಸ್ವತಃ ನಟ್ ಕಡಿಯೋರು, ಒಡ್ಡು ಹಾಕ್ಸೋರು. ಆಮೇಲೆ ಹೊಲದಾಗ ಏನೂ ಇಲ್ಲ ಅಂತ ಅನ್ನೋರಿಗೆ ಒಂದ ಎಕರೆದಾಗ 3-4 ಲಕ್ಷ ರೂಪಾಯಿ ಅರ್ಶಿನ ಬೆಳೆದವ್ರು ಯಾರಾದರೂ ಇವತ್ತಿಗಿದ್ರೆ ನಮ್ಮ ನಿಡಸೋಸಿ ಅಪ್ಪವ್ರು ಅಂತ ನಾ ಹೇಳಿ ಕಳ್ಸ. ಯಾಕಂದ್ರೆ ಜಗತ್ತಿನೊಳಗೆ ಎಲ್ಲದೂ ಸಿಗಬಹುದು, ಕೋಟಿ ಉದ್ಯೋಗನೂ ಇರಬಹುದು, ಆದ್ರೆ ಎಲ್ಲವೂ ರೊಕ್ಕ ಮಾಡೋ ಉದ್ಯೋಗಗಳು, ರೊಕ್ಕ ಮಾಡೋ ಉದ್ಯೋಗಗಳು. ಆದ್ರೆ ಹಸು ನೀಗಿಸುವಂಥ ಉದ್ಯೋಗ ಒಕ್ಕಲ್ತನ. ಒಕ್ಕಲ್ತನ ಎಲ್ಲರೂ ಒಕ್ಕಲ್ತನದಾಗ ಏನೈತಂತೀರಿ? ಒಕ್ಕಲ್ತನದಾಗ ಏನೈತಂತೀರಿ ಅಲ್ರಿ? ಒಕ್ಕಲ್ತನ ಅಂದ್ರ ಒಂದು ಉಪಜೀವನದ ಉದ್ಯೋಗ, ಅದನ್ನು ಬಿಟ್ಟರೆ ಗತಿ ಇಲ್ಲ, ಅದರಿಂದ ಜಗತ್ತು ಬದುಕ್ಯದ. ರೈತ ಯಾರನ್ನ ಕಾಡಿಲ್ಲ, ಯಾರನ್ನ ಬೇಡಿಲ್ಲ. ನಿಸರ್ಗದತ್ತ ದೇವರು ಕೊಟ್ಟಂತ ಪಂಚಭೂತ ತತ್ವಗಳು ಯಾವುವು ಅಂದ್ರೆ ಪೃಥ್ವಿ, ಅಪ್ಪ, ತೇಜ, ವಾಯು, ಆಕಾಶ. ಇವನ್ನ ನಂಬಿ ಬಾಳೆ ಬದುಕಿದಾವ. ಪವಿತ್ರವಾದಂಥ ಉದ್ಯೋಗ ಯಾವುದು ಅಂದ್ರೆ ಒಕ್ಕಲ್ತನ. ಪ್ರಯೋಜನ ಆಗುವಂಥ ಉದ್ಯೋಗ ಯಾವುದು ಅಂದ್ರೆ ಒಕ್ಕಲ್ತನ. ಪರಿಣಾಮ ಬೀಳುವ ಉದ್ಯೋಗ ಯಾವುದು ಅಂದ್ರೆ ಒಕ್ಕಲ್ತನ. ಪ್ರಗತಿ ಹೊಂದಿಸುವಂಥ ಉದ್ಯೋಗ ಯಾವುದು ಅಂದ್ರೆ ಒಕ್ಕಲ್ತನ. ಇಂಥ ಒಕ್ಕಲ್ತನ ಬಿಟ್ಟು ಒಕ್ಕಲ್ತನದಾಗ ಏನೈತಂತಿರಲ್ಲೋ ಮಾರಾಯ. ಹಸು ನೀಗಿಸುವಂಥ ಶಕ್ತಿ ಐತಿ. ಅವಾಗ ಕೋಟ್ ಗಳಿಸೋಲ್ಲಕ್ಕ ನೀ 10 ಚೀಲ ಜೋಳ ಗಳಿಸ್ತೀವಿ ಬೆಳೆದಿ ಅಂದ್ರೆ 4 ಚೀಲ ನೀ ಇಟ್ಕೊಂಡು 6 ಚೀಲ ಮತ್ತೆ ಅಲ್ಲಿ 6 ಮಂದಿ ಬದುಕಿಸ್ತಿ ನೀನು. ಅವ್ರ ಕೋಟ್ ಇದ್ರು ತಿನ್ನಾಕ ಬರ್ಲಾರ್ದದು. ಆದ್ರೆ ಘನಮಠದಪ್ಪನವರು ನಾವು ಇವತ್ತು 170 ವರ್ಷದಿಂದನ ಆಂಧ್ರಲಿದ್ದ ಕರ್ನಾಟಕಕ್ಕೆ ಬಂದು 35 ವರ್ಷ ಪಾದಯಾತ್ರೆ ಮಾಡಿ ರೈತರಿಗಾಗಿ ಕುನ್ಯಾಳ ಸಿದ್ದರಾಮಪ್ಪ ಅವ್ರ ಕಡೆಯಿಂದ ಜೀರಾಯತ, ಭಾಗಾಯತ, ಲೌಕಿಕ, ಪಾರಮಾರ್ಥಿಕ ಅನ್ನೋದು 23 ಅಧ್ಯಾಯ ಉಳ್ಳದ್ದು ಕೃಷಿ ಜ್ಞಾನ ಪ್ರದೀಪಿಕೆಯನ್ನು ರೈತರಿಗೆ ಬರೆದವ್ರು ಯಾರು ಅಂದ್ರೆ ವೈರಾಗ್ಯ ಚಕ್ರವರ್ತಿ ನಾಗಭೂಷಣ ಘನವರ್ಷಿಗಳಂತ ನಾ ಹೇಳಿ ಬಯಸ್ತೇನೆ. ಯಾವ ವಿಶ್ವವಿದ್ಯಾಲಯ ಮಾಡ್ಲಾರ್ದ ಕೆಲಸ ಮಾಡಿದರು. ಆ ಬುಕ್ಕ ಸಹಿತ ಯಾರೂ ಓದವಲ್ರ. ಆ ಕೃಷಿ ಜ್ಞಾನ ಪ್ರದೀಪಿಕೆ 400 ಪೇಜ್ ಐತಿ. ಆ ಮಹಾತ್ಮ ಎಷ್ಟು ಓದ್ಕೊಂಡಾನ, ಎಷ್ಟು ದೃಷ್ಟಾಂತಗಳನ್ನ ಕೊಟ್ಕೊಂತ ಹೋಗ್ಯಾರ, ಉಪಮೆ ಕೊಟ್ಟಾರ, ಎಷ್ಟು ಶರಣರ ವಚನಗಳನ್ನ ಕೊಟ್ಕೊಂತ ಹೋಗ್ಯಾರ. ಏನ್ ಆ ಪುಣ್ಯಾತ್ಮ 1ರಿಂದ 8 ಅಧ್ಯಾಯ ಒಣ ಬೇಸಾಯದ ಬಗ್ಗೆ ಬರೆದ್ರು. ಎತ್ತುಗಳು ಹೆಂಗೆ ಆರೈಕೆ ಮಾಡಬೇಕು, ಯಜಮಾನ್ರು ಹೆಂಗೆ ಮಾಡಬೇಕು, ಕರ್ಕಿ ಕಣಿಗೆ ಹೆಂಗೆ ತೆಗಿಸ್ಬೇಕು, ಒಡ್ಡೆ ಹೆಂಗೆ ಹಾಕಿಸ್ಬೇಕು, ಸಂಪಾತಳಿ ಹೆಂಗೆ ಮಾಡಬೇಕು, ಯಾವ ತತ್ತಿಗೆ ಯಾವ ಬೀಜ ಬಿತ್ತಬೇಕು, ಎಡಿ ಹೆಂಗೆ ಹೊಡಿಬೇಕು, ಇವನು ಹೇಳ್ಕೊಂತ ಹೋದರು. ಮುಂದೆ 9ರಿಂದ 1ರಿಂದ 8 ಅಧ್ಯಾಯ ಒಣ ಬೇಸಾಯ, 9ರಿಂದ 18 ಅಧ್ಯಾಯ ತೋಟಗಾರಿಕೆ ಬಗ್ಗೆ. ತೋಟಗಾರಿಕೆ ಬಗ್ಗೆ ಇವತ್ತೆಲ್ಲರೂ ಅರ್ಶಿನ ಅವತ್ತಿಗೆ 170 ವರ್ಷದಿಂದನ ಬರೆದ್ರು. ಗಸಗಸಿ ಬರೀತಾರ ಇವತ್ತು ಅಪ್ಪಿ ಮಂತಿರಿ. ಅವತ್ತಿಗೆನ ಅಪ್ಪವರು ಅದರ ಮ್ಯಾಗ ಅಂಟು ಬಂದಿದ್ದು ನಿಸ ಏರ್ತತಂತ ಬರೆದ್ರು, ನಿಸ ಏರ್ತತಂತ ಬರೆದ್ರು 170 ವರ್ಷದಿಂದ. ಅದು ಗಸಗಸಿ ಅಂತ ಬರ್ದಾರ ಅಪ್ಪವರು. 9ರಿಂದ 18 ಅಧ್ಯಾಯ ತೋಟಗಾರಿಕೆ ಬರೆದ್ರು. 19ರಿಂದ 23 ಅಧ್ಯಾಯ ಲೌಕಿಕ ಪಾರಮಾರ್ಥಿಕ ಹೇಳಿದರು. ಸ್ವಚ್ಛ ಭಾರತ ಅಂತ ಇವತ್ತಂತೀರಿ, ನಿರ್ಮಲತ್ವ ಅನ್ನೋದು ಅವತ್ತನ ಗನ್ಮಡದಪ್ಪನವ್ರು ಬರೆದ್ರು. ಅವತ್ತನ ನಮ್ಮ ಅಪ್ಪ ಗನ್ಮಡದಪ್ಪನವ್ರು ಬರೆದ್ರು. ಹೇಳಕ್ ಹತ್ತಿದ್ರೆ ಭಾಳ ಆಗ್ತತ. ಅದಕ್ಕೆ ನಾ ರೈತ ಬಾಂಧವರಲ್ಲಿ ಕೈ ಮುಗಿದು ಕೇಳ್ತೀನಿ, ಇವತ್ತು ಯುವಕರ ನಡೆಗೆ ನಮ್ಮ ಕೃಷಿಯ ಕಡೆಗೆ ಬಂದಾಗ ನಮ್ಮ ಒಕ್ಕಲ್ತನ ನಡೀತತ್. ಇವತ್ತು ನೀವು ಯಾರೂ ಕುಡ ಗುರ್ತಿಲ್ಲ, ಮಿಣಿ ಗುರ್ತಿಲ್ಲ, ಬಗಲಿ ತತ್ರಾಣಿ ಗುರ್ತಿಲ್ಲ, 3 ಗಂಟೆ 4 ಗಂಟೆ ಕೇಳೋದು ಗುರ್ತಿಲ್ಲ, 5-6 ಮೈಲು ಹೋಗಿ ಬರೋದಿಲ್ಲ, ತೆನಿ ಏರೋದಿಲ್ಲ, ರೂಲ್ ಹೊಡಿದಿಲ್ಲ, ತೂರುದಿಲ್ಲ, ಎಲ್ಲ ಯಂತ್ರೋಪಕರಣಗಳು. ಆದ್ರೆ ಮನೆ ಮಗ ಒಬ್ಬ ದುಡಿಬೇಕು. ಯಾಕ ಅಂದ್ರೆ ಅದೇ ನಿನ್ನ ಆದಾಯ ಬರೋದ್ರಾಗ ಒಬ್ಬ ಡ್ರೈವರ್ನ ಇಟ್ಟರೆ ತಿಂಗಳಿಗೆ 6,000 ಕೊಟ್ಟರೆ 72,000 ರೂಪಾಯಿ ಒಬ್ಬ ಡ್ರೈವರ್ಗೆ ನೀ ಬೆಳೆದಂಥ ಬೆಳೆಯೊಳಗೆ ಕೊಡಬೇಕಾಗ್ತದೆ. ಅದೇ ನೀ ಮಗ ಮಾಡ್ಕೊಂತ ಹೋದ್ರೆ 72,000 ರೂಪಾಯಿ ಉಳಿತದೆ. ಇದು ಒಕ್ಕಲ್ತನದ ಗೊಟ್ಟು. ಅದಕ್ಕೆ ಮೊಟ್ಟ ಮೊದಲಿಗೆ ಕರಿಕಿತ್ತು ಅಂದ್ರೆ ಕರಿಕಿ ತೆಗಸ್ರಿ. ಗನ್ಮಡದಪ್ಪನವ್ರು ಹೇಳ್ತಾರ, ಕರಿಕಿ ಹೊಲ, ಸರ್ಕಾರದ ಸಾಲ, ಪರಿಕೇಯರ ಜಾಲ, ಇವು ಮೂರು ನಮ್ಮ ದೇಶಕ್ಕೆ ಮೂಲ ಅಂತ. ಅದಕ್ಕೆ ಕರಿಕಿ ಕಣಿಗೆ ಅಂತ ತೆಗೆದು ಹೊಲ ಹಸನು ಮಾಡ್ರಪ್ಪ. ಮಣ್ಣು ನೀರು ಸಂರಕ್ಷಣೆ ಯಾಕ? ಉದಕ ಅನ್ನೋದು ಪಂಚಭೂತ ತತ್ವಗಳ ಮೂಲ ಆಧಾರ ಆಗಿರ್ತತೆ. 3 ಋತುಚಕ್ರಗಳಿರ್ತಾವ. ಒಂದು ಬೇಸಿಗೆ ಕಾಲ, ಒಂದು ಮಳೆಗಾಲ, ಒಂದು ಚಳಿಗಾಲ. ಇವು ಮೂರೂ ಬೇಕಾಗ್ತತೆ. ಅದಕ್ಕೆ ಮಳೆ ಆದಾಗ ಮಳೆ ನೀರನ್ನ ಹಿಡಿಸಲಾಗ ಬಗ್ಸಿ ಒಡ್ಡು ಅಂತ ಹೇಳಿದ್ರು. ಒಡ್ಡು ಅಂದ್ರೆ ತಡೆಗಟ್ಟುವುದು. ಹೊಲಕ್ಕೆ ಒಡ್ಡು, ಬಗ್ಸಿ ಒಡ್ಡು, ಉಡಿ ಒಡ್ಡು, ಇವು ಶಬ್ದಗಳು ಇವು ಹೇಳಕತ್ತಿದ್ರೆ ಭಾಳ ಆಗ್ತಾವ. ಈ ಒಡ್ಡು ಅನ್ನುವಂಥದ್ದು ತಡೆಗಟ್ಟುವುದು. ಅದಕ್ಕೆ ನಾವು ಹುನಗುಂದವ್ರು ಏನದೀವಲ್ಲ, ಒಡ್ಡು ಇಲ್ಲದ ಹೊಲ, ನಾರಿ ಇಲ್ಲದ ಮನೆ, ದುಡ್ಡು ಇಲ್ಲದವನ ಬಾಳ್ವೆ, ದಡ್ಡ ಜನರ ಸವಾಸ, ಇವು ಎಂದೋ ದೊಡ್ಡ ಎನಿಸಲಾರು. ಹೊಲ್ದಾಗ ಒಡ್ಡು ಅದಾವ ಅಂದ್ರೆ ಮನಾಗ ದುಡ್ಡು ಅದಾವ ಅಂತ ಹೇಳ್ತೇವೆ ನಾವು. ರೈತನ ಸಂಪತ್ತು ಯಾವುದು?
ಕೊಠಡಿಯೊಳಗ ಹಸುಗಳು ಎಷ್ಟು ಸುಂದರವಾಗಿ ನಮ್ಮ ಬದುಕೈತಿ. ಕೊಠಡಿಯೊಳಗ ದನಗಳ ಸಾಲು, ಕಟ್ಟಿ ಮ್ಯಾಗ ನಿಟ್ಟಿನ ಸಾಲು, ಇಟ್ಟಾರು ಒಲಿ ಮ್ಯಾಗ ಹಾಲಿನ ಸಾಲು, ಹೊಟ್ಟೆಯಾರ ಬನ್ನಿ ದಡ್ಡಿ ಒಳಗ ಹೊಟ್ಟಿನ ಬನ್ನಿ, ಮೇನ್ ಬಡ್ಮಿ, ಕಟ್ಟಿಗೆ, ಕುಳ್ಳು, ರೂಲು, ಬಂಡಿ, ಗಳೆ ಸಾಮಾನ, ಹಾಗೆ ಇದು ನಮ್ಮ ಸಂಪತ್ತು. ಒಡ್ಡು ನಮ್ಮ ಬ್ಯಾಂಕು, ಸಮಪಾತಳಿ ನಮ್ಮ ಠೇವಣಿ, ಇದು ನಮ್ಮ ರೈತನ ಸಂಪತ್ತು, ಇದು ನಮ್ಮ ರೈತನ ಸಂಪತ್ತು. ಹಸುಗಳು ಇರಬೇಕು ಮನೆಯಲ್ಲಿ, ಶಶಿಗಳು ಇರಬೇಕು ಹೊಲದಲ್ಲಿ, ಋಷಿಗಳು ಇರಬೇಕು ಆಶ್ರಮದಲ್ಲಿ, ಶಿಶುಗಳು ಬೆಳೆಯಬೇಕು ಶರಣರ ಸಂಘದಲ್ಲಿ, ಕೃಷಿಕನಾಗಬೇಕು ಅನುಭವದಲ್ಲಿ, ಬಸವ ತತ್ವ ಬೇಕು ಜಗದಲ್ಲಿ, ಬಸವ ತತ್ವ ಬೇಕು ಜಗದಲ್ಲಿ. ಇಂಥ ಅದ್ಭುತ ನಮ್ಮ ಒಕ್ಕಲ್ತನ. ಅದಕ್ಕೆ ಎಲ್ಲರೂ ಮಣ್ಣು ಮನುಷ್ಯನ ಮೈಯೊಳಗಿನ ಒಂದು ಹನಿ ರಕ್ತ ಹೋದ್ರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಸಜ್ಜಕ, ಹಣ್ಣು ಹಂಪಲ ತಿನ್ನೋದ್ರಿಂದ ಉತ್ಪತ್ತಿ ಆಗ್ತತ. ಭೂಮಿ ಒಳಗಿನ ಒಂದು ಕಣ ಮಣ್ಣು ಹೋತು ಅಂದ್ರೆ 1 ಇಂಚ ಮಣ್ಣು ತಯಾರಾಗಬೇಕಾದ್ರೆ 1,000 ವರ್ಷ ಬೇಕಾಗ್ತತ್, 1,000 ವರ್ಷ ಬೇಕಾಗ್ತದೆ. ಅದಕ್ಕೆ ನಮ್ಮ ಅಪ್ಪ ಗನ್ಮಡ್ದಪ್ಪ ಹೇಳ್ದ, ಮಣ್ಣು ಕಾಮಧೇನು, ಮಣ್ಣು ಕಲ್ಪವೃಕ್ಷ, ಮಣ್ಣು ಚಿಂತಾಮಣಿ, ಮಣ್ಣು ಪುರುಷದ ಕಣಿ, ಮಣ್ಣು ಪುರುಷದ ಕಣಿ ಅಂತ ಮಣ್ಣಿಗೆ ಒತ್ತು ಕೊಟ್ಟು ಹೇಳಿದರು. ಅದಕ್ಕಂತ ಮಣ್ಣನ್ನು ತಡೆಗಟ್ಟೋ ಸಲುವಾಗ ಹೊಲಕ್ಕೆ ಒಡ್ಡು ಹಾಕ್ರಿ. ಎರಿ ಹೊಲ ಇದ್ದಲ್ಲಿ 3 ಮೊಳ 4 ಮೊಳದ ಬುಡಕ್ಕೆ ಗರ್ಸ್ ಬೀಳ್ತತ್ತ, ಕೆಲವು ಕಡೆ ಒಂದ ಮೊಳದ ಬುಡಕ್ಕೆ ಬರ್ತ. ನಿಮ್ಮ 2 ಸೀಮಿ ಕಲ್ಲು ನೋಡ್ರಿ, ಸರಳ ರೇಖಾದಾಗ ಒಡ್ಡು ತೊಗೊಂಬರ್ರಿ, ಆಯ ನೋಡಿ ಪಾಯ ಹಾಕ್ರಿ. ಆ ಒಡ್ಡಿಗೆ 45 ಅಂಗಲ್ ಎದೆ ಹಾಕ್ರಿ. ಅದರ ಮುಂದೆ ವರ್ಷ 1 ಎಕರೆ ಏರಿ ತಂದು ಕಡಿಸುವಂತ 1 ಎಕರೆ ಅಂಗಳ ಮಾಡ್ಕೊಂತ ಹೋಗ್ರಿ. 1 ಎಕರೆ ಅಂಗಳ ಅಂದ್ರೆ 43,560 ಚೌರಸ್ ಫೂಟ್ ಆಗ್ತತ್ತ. ತಾಸಿಗೆ 1 ಇಂಚಿನ ಮಳೆ ಬಿದ್ದಾಗ ಮ್ಯಾಗಿದ್ದ ಓಡಿ ಬಂದಂಥ ನೀರು ನಿನ್ನ ಅಂಗಳ ತುಂಬ 1 ಇಂಚು ನೀರು ನಿಂತರ 3,630 ಘನ ಮೀಟರ್ ನೀರು ನೀ ಹೇಳ್ದಂಗೆ ಕೇಳ್ತತ್ತ, ನೀ ಹೇಳ್ದಂಗೆ ಕೇಳ್ತತ್ತ. ಇದನ್ನೇ ನಾವು 8-8 ಎಕರೆ ಮಾಡೀವಿ, 6-6 ಎಕರೆ, ಅರ್ಧ ಎಕರೆ, 1 ಎಕರೆ ಮಾಡು. ಮ್ಯಾಲಿದ್ದ ನೀರು ಆನೆಯಷ್ಟು ಎತ್ತರ ಕೊರೆ ಬಿದ್ದ ನೀರು ಓಡಿ ಬರುವಂಥದ್ದು ಒಡ್ಡು ಹಾಕಿ ಏರ್ ಕಡ್ದು ಇಳ್ಕಲೆ ಮಾಡಿ ಅಂಗೈ ಹಂಗೆ ಹೊಲ ಮಾಡಿದಾಗ ಓಡಿ ಬರುವಂಥ ನೀರು ತಳ್ಳಗ ನಡ್ಕೊಂತ ಹೋಗ್ತತ, ನಡೆಯುವಂಥ ನೀರು ನಿಲ್ತತ, ನಿಂತಂಥ ನೀರು ಉಣ್ತತ. ಉಂಡು ಹೆಚ್ಚಾದ ನೀರನ್ನ ಶೃಂಗಾರದ ಮೋರಿ ಮುಖಾಂತರ ಬಿಡಬೇಕು. ಯಾಕ? ನೀರು ನಿಂತು ಹೊಲ ಕೆಡ್ತತ, ನೀರಿಲ್ದ ಕೆರಿ ಕೆಡ್ತತ. ನೀರು ಉಣಸದಿರಬೇಡ, ನೀರು ನಿಲ್ಲಿಸಬೇಡ, ನೀರಿಗೆ ದಾರಿ ಬಿಡು, ಮೋರಿ ಮಾಡು ಅಂತ ಹೇಳಿದ್ರು ಗನ್ಮಣದಪ್ಪನವ್ರು.
ಎಂಥ ಒಂದು ಅದ್ಭುತ ಐತಿ. ಅದಕ್ಕೆ ಒಂದು ಸ್ವಲ್ಪ ದನಕರಗಳನ್ನು ಸಾಕ್ರಿ, ಹೊಲಕ್ಕಿಷ್ಟು ಸಗಣಿ ಗೊಬ್ಬರ ಆಗ್ತತ್ತ. ಯಾಕಂದ್ರೆ ಮೊದಲು ನಾವು ಒಡ್ಡ ಕಡೆಯಾಗ ಗಂಗಾಳ ಸಜ್ಕ ತಿಂದು ಮತ್ತೆ ಬುತ್ತಿ ಕಟ್ಕೊಂಡು ಹೋಗ್ತಿದ್ದೆವು, ಮಗ ಬಲಿಷ್ಠ ಆಗ್ಲಂತ. ತಾಯಿ ಹತ್ತಿ ಕಾಳು ನೆನೆಕ್ಕಿಟ್ಟು ತುಳಿ ಅಂತೇಳಿ ಹಾಕ್ತಿದ್ರು. ಇವತ್ತಂಕರ ಈಗಿನವ್ರು ಸ್ವಸ್ಥರಿಗೆ ತುಳಿ ಗುರ್ತಿಲ್ಲ, ರುಬ್ಬುಗುಂಡು ಗುರ್ತಿಲ್ಲ, ನೆಲವು ಗುರ್ತಿಲ್ಲ, ಹಿಂಡ್ಕೊಳೋದು ಗುರ್ತಿಲ್ಲ, ಮಜ್ಜಿಗೆ ಮಾಡೋದು ಗುರ್ತಿಲ್ಲ. ಹಾಲು ಎಲ್ಲಿ ಬರ್ತಾವ ಅಂದ್ರೆ ಪಾಕೆಟ್ನಾಗ ಬರ್ತಾವ ಅನ್ನೋ ನಮ್ಮ ಹಣೆ ಬಾರ ಬಂದತಿ. ಎಂಥ ಸಂಪತ್ತು ರೈತನ ಮನಾಗ, ಎಂಥ ಸಂಪತ್ತು ರೈತನ ಮನಾಗ. ಅದಕ್ಕೆ ನಮ್ಮ ರೈತ ಬಾಂಧವರು, ನೀವು ಟ್ಯಾಕ್ಟ್ರಿ ಇಡ್ರಿ, ನಾ ಬ್ಯಾಡ ಅಂದಿಲ್ಲ, ಮನನವ್ರು ಮಾಡ್ಕೊತ ಹೋಗ್ರಿ. ಮಣ್ಣು ನೀರು ಸಂರಕ್ಷಣಕ್ಕೆ ಮೊಟ್ಟ ಮೊದಲಿಗೆ ಒಡ್ಡು ಮಾಡ್ಕೊರ್ರಿ, ಅಂಗಳ ಮಾಡ್ಕೊರ್ರಿ. ಯಾಕಂದ್ರೆ ನಮಗೆ ಇನ್ನೊಂದು ಕಲ್ಕೋರಿ, ನೀವು ತಿಳ್ಕೊರಿ, ಅಶ್ವಿನಿ ಮಳೆಯಿಂದ ರೇವತಿ ಮಳೆವರೆಗೆ 27 ಮಳೆ ಅದಾವ. ನಮಗೆ ಒಂದು ಮಳೆ ಆಗಬಾರ್ದು, ನಮ್ಮ ಅಪ್ಪ ಗುರ್ತು ನಮ್ಮ ಗುರ್ತು. ಅಶ್ವಿನಿ ಮಳೆ ಆದ್ರೆ ಶಿಶುವಿಗೆ ನೀರಿಲ್ಲ ಅಂತ ಅಮ್ಮ ಅಂತಿದ್ಲು. ಅದು ಒಂದು ಬಿಟ್ಟು ಭರಣಿಲಿದ್ದ ನಮಗಾದ್ರೆ 12 ಮಳೆ ಆಗಲಿಲ್ಲ ಅಂದ್ರೆ ಅಖಂಡ ಬರ ಅಂದ್ರೆ ಗನ್ಮಡದಪ್ಪನವರು. 12 ಮಳೆಯಾಗ ನಮಗೆ 2-3 ಮಳೆ ಆತು ಅಂದ್ರೆ ನಿನಗೆ ಯಾಕಂದ್ರೆ ಯಾವ ಕಾಲಕ್ಕೂ ಅನ್ನ ಆಗ್ತತ್ತ, ಇದನ್ನು ನಾ ಬರೆದು ಕೊಡ್ತೀನಿ. ಇದನ್ನೇ ಗನ್ಮಡದಪ್ಪನವ್ರು ಹೇಳಿದರು. 100 ಕೂರಿಗೆ ಮಸಾರಿಕಿನ 50 ಕೂರಿಗೆ ಎರಿ ಇರ್ಬೇಕಂತ. ಎರಿ ನಾನು ದೊರಿ, 50 ಕೂರಿಗೆ ಎರಿಕಿನ 10 ಕೂರಿ ಕೆರೆ ಇರ್ಬೇಕಂತ. 10 ಕೂರಿ ಕೆರಿಕಿನ ನೀರಿದ್ದು ತೋಟ ಮಾಡಿ ಪಾಟ್ ಬಿಟ್ಟ ಅಂದ್ರೆ 12 ತಿಂಗಳು ಹಸಿರು, ಅವಾಗ ಬಡತನ ಇಲ್ಲ. ಬಾಳಿ ಹಚ್ಚಿದವ ಭಾಗ್ಯವಂತ, ಕಬ್ಬು ಹಚ್ಚಿದವ ಧನಿಕವಂತ, ತೆಂಗು ಹಚ್ಚಿದವ ಗಂಡು ಹಡೆದವ ದರಿದ್ರಲ್ಲ ಅಂತ ಹೇಳಿದ್ರು ಗನ್ಮಡ್ಚೇವರು. ಅದಕ್ಕೆ ಇವತ್ತು ನೀರಾವರಿ ನಾವು ಮಾಡಬೇಕಾದ್ರೂ ಮಣ್ಣು ನೀರು ಸಂರಕ್ಷಣೆ ಆಗಬೇಕು. ಯಾವಾಗ ಮಣ್ಣು ನೀರು ಸಂರಕ್ಷಣೆ ಆಯ್ತು ಎಲ್ಲ ಬೆಳೆಗಳನ್ನು ಬೆಳಿಲಿಕ್ಕೆ ಬರ್ತತ, ಎಲ್ಲ ಬೆಳೆಗಳನ್ನು ಬೆಳಿಲಿಕ್ಕೆ ಬರ್ತತ. ಒಂದೇ ಎಕರೆದಾಗ ನೀವು ಶೆಡ್ನೆಟ್ ಮಾಡ್ಕೊರಿ, ಕ್ಯಾಪ್ಸಿಕಮ್ ಹಾಕ್ರಿ. ಯೂನಿವರ್ಸಿಟಿದು 40 ಟನ್ ಅದ. ನಾ ಬಿ ಪದವೀಧರ ಬಸವರಾಜರ ಹೊಲ ಒಡ್ಡು ಹಾಕ್ಸಕ್ಕೆ ಹೋಗಿದ್ದೆ ಈಗ ಒಂದು 5-6 ವರ್ಷದಿಂದ. ಮುಂದೆ ಹುಡುಗ ಶೆಡ್ನೆಟ್ ಮಾಡ್ಕೊಂಡ ಕ್ಯಾಪ್ಸಿಕಮ್ ಹಾಕಿದ, 35-28 ಟನ್ ಬೆಳೆದ. ಅವಾಗ ರೇಟ್ ಹತ್ತಲಿಲ್ಲ, 20 ರೂಪಾಯಿದಂಗೆ ನಾವು ಮಾರಿದ್ರೆ 6 ಲಕ್ಷ ರೂಪಾಯಿ ಬಂತು. ಒಕ್ಕಲ್ತನದಾಗ ಏನೈತಿರಿ, ನೀರಾವರಿ ಇದ್ರೆ 1 ಎಕರೆಗೆ 6 ಲಕ್ಷ ರೂಪಾಯಿ ತೆಗೆದ್ರು. ಹಳಂಗಳೆ ಅಂತ ಬರ್ತತ್ತ, ಅಲ್ಲಿ ಧನಪಾಲ್ ಅಂತದಾರ. ಆವ ಹುಡುಗ ಮಾಡದಂಥದ್ದು ನೀವು ನೋಡಿ ಬರ್ರಿ.
3 ಎಕರೆದೊಳಗೆ 25ರಿಂದ 28 ಲಕ್ಷ ರೂಪಾಯಿ ಈ ಕೇಸರ್ ಅನ್ನೋದು ದಾಳಿಂಬರ ಬೆಳೆದ್ರು. ನಮ್ಮದು ಇಷ್ಟೆಲ್ಲ ಸಂಪತ್ತು ಮಾಡ್ಕೊಂಡು ಉಂಡ್ರೆ ಬೇಕಾದ ಕೊಡ್ತಾನ. ಅದನ್ನ ಹೇಳಿದ್ರು ಗನ್ಮಡದಪ್ಪನವರು, ಸರ್ವತ್ರಿಯಾಮಿ ಸಕಲೇಶ್ವರನ್ನ ಭೂಮಿ ಒಳಗ ಮರೆ ಮಾಡಿ ಇಟ್ಟಾನ, ಮಾಡ್ಕೊಂಡು ತಿನ್ನೋದು ನಿನಗೆ ಬಿಟ್ಟಾನ, ಮಾಡುಣ್ಣು ಬೇಕಾದಷ್ಟು ಬೇಡುಣ್ಣು ನೀಡಿದಷ್ಟು ಅಂತ ಹೇಳಿದರು. ಅದಕ್ಕೆ ನಮ್ಮ ಒಕ್ಕಲ್ತನ ಶ್ರೇಷ್ಠ. ದನಕರಗಳನ್ನು ಸಾಕ್ರಿ, ಒಡ್ಡು ಹಾಕ್ಸ್ರಿ, ಸಂಪಾದನೆ ಮಾಡ್ರಿ. ನಿಮಗೆ ದನಕರ ಸಾಕೋದಾಗ್ಲಿಕ್ಕಂದ್ರೆ ಕಾಲ್ಗೈ ಮಾಡ್ಕೊತ ಹೋಗ್ರಿ. ವರ್ಷ ಒಂದು 4 ಚೀಲ ಜೋಳದ್ದು ಕುರಿ ತರ್ಬೇಕಂತ ಹೋಗ್ರಿ. ಮುಂಗಾರಿ ಮಳೆ ಆತು ಅಂದ್ರೆ ಸಣಬ ಬಿತ್ತಿ ಮುಗ್ಗು ಹೊಡ್ಕೊತ ಹೋಗ್ರಿ. ನಮ್ಮ ಆರೋಗ್ಯ ಹೆಂಗೆ ಕಾಪಾಡ್ತೀವಿ ಹಂಗೆ ನಾವು ಭೂಮಿ ಕಾಪಾಡ್ಕೊತ ಹೋದ್ರೆ ಅವಾಗ ನಮ್ಮ ಜಗತ್ತು ಸಮೃದ್ಧವಾಗಿರ್ತತ. ಸಮೃದ್ಧವಾಗಿ ನಮ್ಮ ಒಕ್ಕಲ್ತನ ಏನಕ್ಕೇನಾರ ಆತು ಅಂದ್ರೆ ಯಾರೂ ನಾವು ಉಳಿಗಲ್ಲ. ಮೊದಲು ಇದನ್ನು ತಿಳ್ಕೊರಿ. ಎಲ್ಲ ನಿಂತಿದ್ದ ನಮ್ಮ ಒಕ್ಕಲ್ತನದ ಮ್ಯಾಗ. ನಮ್ಮ ಅಪ್ಪವ್ರು ಹೇಳೋರು, ಎಲ್ಲಾರ ಕುಂದರನ ಶಂಕರಣ್ಣ ಹಾಡು ಅಂದ್ರೆ ನಮ್ಮ ತಂದೆಯವರಿಗೆ, ನಮ್ಮ ತಂದೆಯವ್ರು ನಾವು ಒಡ್ಡ ಕಡಿಯೊಳಗೆ ಏರೇ ಇದ್ದಿದ್ದು, ಅಂಗಳ ಮಾಡಿದ್ದು, ನೀರು ಹರಿದು ಹೋಗೋದ್ರ ಮ್ಯಾಗನ ಅದು ಒಂದು 20 ಒಂದು 10 12 ನುಡಿ ಐತಿ. ಒಂದು ಪಲ್ಲವಿ ಹಾಡಿ ತೋರಿಸ್ತೇನೆ ನಿಮಗೆ. ನಮ್ಮ ಅಪ್ಪವ್ರು ಭಾಳ ಜೀವ ಅದಕ್ಕೆ. ಹೊಲ ನೋಡೋ ಇಳ್ಳೋ ಕಲಿ ಮಣ್ಣೆಲ್ಲ ಸವಕಳಿ, ಹೊಲ ನೋಡೋ ಇಳ್ಳೋ ಕಲಿ ಮಣ್ಣೆಲ್ಲ ಸವಕಳಿ, ಇಳ್ಕಲಿಗಡ್ಡ ಒಡ್ಡ ಹಾಕೋ ಸವಕಳಿ ಆಗ್ದಂಗ, ಮಣ್ಣು ಸವಕಳಿ ಆಗ್ದಂಗ, ಮಣ್ಣು ನೀರು ಹಿಡಿಯಂಗ, ಮಣ್ಣು ನೀರು ಹಿಡಿಯಂಗ. ಮಣ್ಣು ಹೋದರೆ ರೈತನ ಕಣ್ಣು ಹೋದಂತೆ, ದೇಹಕ್ಕೆ ಹುಣ್ಣು ಆದಂತೆ, ನಾಡಿನ ಪುಣ್ಯ ತೀರ್ದಂತೆ. ಹೊಲ ನೋಡೋ ಇಳ್ಳೋ ಕಲಿ ಮಣ್ಣೆಲ್ಲ ಸವಕಳಿ. ನಮ್ಮ ತೋಟದಾರ ಅಪ್ಪವ್ರು ಹಗಲೆಲ್ಲ ಹೇಳೋರು ಇದನ್ನು. ಹೊಲ ಶಂಕರಣ್ಣ ಹಾಡೋರು, ಹೊಲ ನೋಡು ಇಳಕಲಿ ಮಣ್ಣೆಲ್ಲ ಸವಕಳಿ. ಏನು ನಮ್ಮ ಅಪ್ಪವ್ರ ಬಾಯಾಗ ಬರ್ತಿತ್ತದು ಹಾಡು. ಅದೊಂದು 32 ನುಡಿ ಅದ. ಒಂದು ಪಲ್ಲವಿ ಹಾಡಿ ತೋರಿಸ್ತೇನೆ ನಿಮಗೆ. ಪಕ್ಕ ರೈತನಾಗೋದೊಂದು ತಕ್ಕ ಮಾತ ಹೇಳ್ತೀನಿ, ನೆಪ ಇರ್ಲಿ ತಮ್ಮ ನಿಮ್ಗ ಕಡಿತಾನ. ಒಕ್ಕಲ್ತನದ ಉದ್ಯೋಗಿದು ರೊಕ್ಕ ಮಾಡು ಟಂಕ ಸಾಲಿ ಲೆಕ್ಕ ಹಾಕಿ ನೋಡು ನೀನು ದೂರಾತನ. ಮೂರು ಲೋಕದ ಜನರಿಗೆಲ್ಲ ಅನ್ನ ನೀರು ಹಾಕದ ಭೂಮಿ ಕಣ್ಣಾರೆ ನೋಡ್ತಿದ್ದಿ ದಿನ ದಿನ. ಮಣ್ಣು ತಿಂದು ಹುಟ್ಟಿ ನೀನು ಮಣ್ಣು ತಿಂದು ಬೆಳೆದಿತ್ತಮ್ಮ, ಬಿಡಬ್ಯಾಡ ಮಣ್ಣಿನ ಗೆಣಿತಾನ.
ಚಡ್ಡಿ ಹಾಕಿ ಸೊಡ್ಡ ಹೊಡೆದು ಗಡ್ಡಿ ಮಾನಿ ಆಡುವಾಗ ಮೈಗೆ ಬಡ್ಕೊಳ್ಳೋದು ಕೆಮ್ಮಣ್ಣ. ಮಣ್ಣಿನ ಗುಣ ನೋಡೋ ಚಿನ್ನದಕ್ಕಿಂತ ಚೊಕ್ಕ ಕುಸ್ತಿಯ ಹುಡುಗನ ಮೈ ಬಣ್ಣ. ಗಡ್ಡಿ ಮನಿ ಆಡಕ್ಕೇನು ಅಡ್ಡಿ ಇಲ್ಲ ನೋಡ್ತಮ್ಮ, ಗೊಡ್ಡಿ ಕೆವಿ ಬಡಿ ಬೇಡೋ ನೀ ಮುಂದ. ಸೊಡ್ಡ ಹೊಡೆದ ಸೊಡ್ಡ ಹೊಡೆದ ವಾರಿ ಹೊಲ್ಕ ಒದ್ದ ಹಾಕ ಮುಂದ ನೀನು ಉಣ್ತಿದ್ದಿ ಎರಡು ಎಮ್ಮೆ ಹಾಲು ಹೈನ. ದೊಡ್ಡದೊಂದು ಹಸರಿನ ಮುಂದ ಗುಡ್ಡದಂತ ಒಡ್ಡು ಹಾಕಿ ದೊಡ್ಡ ಕಳ್ಕೊಂಡು ಹೋದಿಗಿದಿ ಜಾಕಿ ನೀನು. ದೊಡ್ಡ ಮಾಡ ನೀರು ಬಿದ್ದು ಒಡ್ಡು ಬಿದ್ದು ಆ ಹೊಲ ಬಡ್ಡ್ಯಾಗ ಹೋಗ್ತೈತಿ ನೋಡಣ್ಣ. ವಾರಿಗುಂಟ ಒಡ್ಡು ಹಾಕಿ ವಾರಿಗುಂಟ ಒಡ್ಡು ಹಾಕಿ ನೀರು ಜಾರಿ ಹೋಗುದಂಗ ಮೋರಿ ಕಟ್ಟೋ ಕಲ್ಲಿನಿಂದ ಸಣ್ಣ ಸಣ್ಣ ಏರಿ ಕಡಿಸಿ ಮಣ್ಣು ತೆಗ್ಸಿ ನೀರೇರಿ ಬರುವಂತೆ ಎಲ್ಲ ಕಡೆ ಮಾಡೋ ನೀ ಬಂದ ಸೌನ. ಪಕ್ಕ ರೈತನಾಗೋದೊಂದು ತಕ್ಕ ಮಾತ ಹೇಳ್ತೀನಿ, ನೆಪ ಇರ್ಲಿ ತಮ್ಮ ನಿಮ್ಗ ಕಡಿತಾನ, ನೆಪ ಇರ್ಲಿ ತಮ್ಮ ನಿಮ್ಗ ಕಡಿತಾನ. ಇದನ್ನೊಂದು 32 ನುಡಿ. ಇದು ಇಳಕಲ್ಲ ಮಠದಾಗ ಅಲ್ಲೇ ಹುಡುಗರು ಕರ್ಕೊಂಡು ನಮ್ಮ ತಂದೆಯವರು ಕೋಲಾಟದಾಗನೂ ಇದನ್ನು ಜೋಡಿಸ್ಬಿಟ್ಟಿದ್ರು. ಇವೆಲ್ಲ ನಮ್ಮ ಅಪ್ಪವರು ನಮಗೆ ಹಗಲಲ್ಲ ಅನ್ನೋದು, ಮಗ್ಗಲ್ ಕುಂದರ್ಸೋ ಇವೆಲ್ಲ ಹೇಳ್ಯಾವಲ್ಲ. ಈ ಹೆತ್ತವನ ಮರು ನಮ್ಗೆ ಯಾವಾಗ ಆಗಬೇಕ್ರಪ್ಪ? ಅದಕ್ಕೆ ವಿನಯವಿಲ್ಲದೆ ವಿದ್ಯೆ ಬಾರದು, ಪುಣ್ಯವಿಲ್ಲದೆ ಜ್ಞಾನ ದೊರೆಯದು, ಚೆನ್ನಾಗಿ ಬೇಸಾಯವಿಲ್ಲದೆ ಭೂಮಿ ಬೆಳೆಯದು, ಅಣ್ಣ BASAVANNAನ ತತ್ವವಿಲ್ಲದೆ ಸುಖ ಶಾಂತಿ ತೋರುದು ಹೇಳ ಚಿತ್ತರಿಗೆ ವಿಜಯ ಮಹಾಂತ ಅಂತ ಹೇಳಿ. ಆರೋಗ್ಯಕ್ಕೆ ಹಣ ಬೇಕಾಗ್ತತ, ಐಶ್ವರ್ಯಕ್ಕೆ ಪುಣ್ಯ ಬೇಕಾಗ್ತತ, ಗೃಹಸ್ಥಾಶ್ರಮಕ್ಕೆ ಹೆಣ್ಣು ಬೇಕಾಗ್ತತ, ಸೌಂದರ್ಯ ನೋಡಲು ದೇಹಕ್ಕೆ ಕಣ್ಣು ಬೇಕಾಗ್ತತ, ಬಾಳಿ ಬದುಕಲು ಮಣ್ಣು ಬೇಕಾಗ್ತತ, ಜಗದ ಕಲ್ಯಾಣಕ್ಕೆ ಬಸವ ತತ್ವ ಬೇಕಾಗ್ತತ, ಬಸವ ತತ್ವ ಬೇಕಾಗ್ತತ. ಅದಕ್ಕೆ ನಮ್ಮ ರೈತ ಬಾಂಧವರು ನಾವು ಒತ್ತೊತ್ತು ಹೇಳೋದು, ಮಣ್ಣು ನೀರು ಸಂರಕ್ಷಣೆ ಆಯ್ದ್ರೆ ಬೇಕಾದ ಬಂಗಾರ ಬೆಳಿತೀರಿ ನೀವು. ಸ್ವಲ್ಪ ನಮ್ಮ ಸಂಪತ್ತು ದನಕರುಗಳದ್ದು ಇವನ್ನ ಇಷ್ಟು ಮಾಡ್ಕೊಂಬಿಡ್ರಿ, ನಮ್ಮ ದೇಶ ಭಾಳ ಇದು ಆಗ್ತತ. ತೊಟ್ಟಿಲದೊಳಗೆ ಶಿಶು ಇರಲಿ, ಅಂಕಣದೊಳಗ ಹಸು ಇರಲಿ, ಹೊಲದೊಳಗ ಶಶಿ ಇರಲಿ, ಊರೊಳಗ ಕೃಷಿಕರಿರಲಿ, ಮಠದೊಳಗ ಋಷಿಕರಿರಲಿ, ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಗದಗಿನಲ್ಲಿ ನಡೆಯಲಿ, ಜಗದೊಳಗ ಬಸವ ತತ್ವ ಮೆರೆಯಲಿ ಅಂತ ಹೇಳಿ, ಹಸುವಾದಾಗ ಊಟ ಮಾಡೋನು, ಹಸಿ ಆದಾಗ ಸಸಿ ಹಚ್ಚೋನು, ಕಸುವಿದ್ದಾಗ ದುಡಿದು ಗಳಿಸುವಂಥ ಕೆಲಸ ಮಾಡೋನು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಭಕ್ತಿಯ ಶರಣು ಶರಣ.